ನಾವು ತ್ರಿವೇಣಿ ಸಂಗಮದಿಂದ ಸ್ನಾನವನ್ನು ಮುಗಿಸ್ಕೊಂಡು, ಪುಣ್ಯ ಸ್ನಾನವನ್ನು ಮುಗಿಸ್ಕೊಂಡು ಈಗ ಅಯೋಧ್ಯೆ ಕಡೆಗೆ ಹೊರಡ್ತಾ ಇದ್ದೇವೆ. ನಾನಿಲ್ಲಿ ಹೇಳೋಕೆ ಇಷ್ಟಪಡ್ತಾ ಇರೋಂಥ ವಿಷಯ ಬಂದು UP police ಅವ್ರ ಬಗ್ಗೆ. UP Uttar Pradesh ದ ಪೊಲೀಸ್ನವರು ಎಷ್ಟು ಕೋಟಿ ಜನನ ಸಂಭಾಳಿಸಿ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಪುಣ್ಯಸ್ನಾನ ಮಾಡಿಸಿ ಅವ್ರಿಗೆ ಸೆಕ್ಯೂರಿಟಿ ಕೊಡ್ತಿರೋದನ್ನ ಕಮ್ಮಿ ಕೆಲಸ ಅಲ್ಲ.
ಅಲ್ಲ, ನೀವೆಲ್ಲೇ ಇರಿ ಸರ್, ನೀವೇ.
ಅಂತ ಪುಣ್ಯ ಕೆಲಸದಲ್ಲಿ UP police ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ನಮ್ಮೆಲ್ಲ ಸ್ನೇಹಿತರಿಗೆ ಅವ್ರದ್ದು ಗೆಸ್ಟ್ ಹೌಸ್ ಅನ್ನ ಬಿಟ್ಕೊಟ್ಟು ನಮಗೆ ಅಡುಗೆಗೆ ನಮಗೆಲ್ಲ ಕಾರ್ಯಗಳಾಗಿರುವಂತ ಅನಿಲ್ ಮೌರ್ಯ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ನಮ್ಮೊಂದಿಗೆ ಸೇರ್ಕೊಂಡು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಅವರ ನಮ್ಮೆಲ್ಲ ಟೀಮಿನ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನ ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಅವರ ಸಹಕಾರ ಕರ್ನಾಟಕದ ಎಲ್ಲ ಜನತೆಯ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. UP ಪೊಲೀಸ್ಗೆ ನಮ್ಮೆಲ್ಲರ ಪರವಾಗಿ ಜೈ ಹಿಂದ್.
ಜೈ ಹಿಂದ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ವಂದೇ ಮಾತರಂ, ವಂದೇ ಮಾತರಂ.
ಅವರ ಸಹಕಾರ ಜೈ ಶ್ರೀರಾಮ್, ಜೈ. UP police ಎಂತಹ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಇಷ್ಟು ಕೋಟಿ ಜನನ UP police ನಿಗ್ರಹಿಸೋದು ಈಸಿ ಕೆಲಸ ಅಲ್ಲ. ಸೊ 50+ crores ಜನ ಇದ್ದಾರೆ.
50 crore and plus only one place ಅಲ್ಲಿ.
ಅಂತಹ ಒಂದು ಮಹಾನ್ ಕಾರ್ಯಕ್ಕೆ ತಾವು ತಮ್ಗೆ ನಿಜವಾಗ್ಲೂ ನಾವು ಹ್ಯಾಪಿ ಟು ಮೀಟ್ ವಿತ್ you. ನಿಮ್ಮನ್ನ ಸೇರ್ಕೊಂಡಿದ್ದು ನಮ್ಗೆ ಒಳ್ಳೇದಾಯ್ತು ಸರ್. ಇವರು ಅನಿಲ್ ಮೌರ್ಯ ಸರ್, ಇಲ್ಲಿಯ ಮೇಲಧಿಕಾರಿಗಳು ಹಾಗೂ ನಮ್ಗೆ ಸಹಕಾರ ನೀಡಿದ್ದಾರೆ.
ಮೇಲಧಿಕಾರಿಗಳು.
ಮಹಾಪುಣ್ಯ ಸ್ಥಾನಕ್ಕೂ ಕೂಡ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಇವರಿಗೆ, ಇವ್ರ ಕುಟುಂಬದವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ನೀಡಲಿ ಅಂತ ಈ ಸಮಯದಲ್ಲಿ ನಮ್ಮೆಲ್ಲ ಕುಟುಂಬದ ಪರವಾಗಿ, ನಮ್ಮೆಲ್ಲ ಸ್ನೇಹಿತರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಈ ಸಮಯದಲ್ಲಿ ಹೇಳ್ತೇನೆ.
Thank you so much sir.
ನಾವು ಇಬ್ಬರಿಗೆ ತುಂಬಾ ಧನ್ಯರಾಗಿರ್ಬೇಕು. ಒಂದು ಭಾರತದ ಸೈನಿಕರಿಗೆ ಹಾಗೂ ನಮ್ಮ ಎಲ್ಲ ಪೊಲೀಸ್ ವರ್ಗದವರಿಗೆ. ಯಾಕಂದ್ರೆ ನಾವು ನಿರಾಳವಾಗಿರ್ಬೇಕು ಅಂದ್ರೆ ಕಾರಣ ಏನಂದ್ರೆ ಪೊಲೀಸ್ ಅವರು ಕಾರ್ಯನಿರ್ವಹಿಸ್ತಾ ಇದ್ರೆ ನಾವು ಮನೆಯಲ್ಲಿ ನೆಮ್ಮದಿಯಾಗಿ ನಿದ್ರಹಿಸೋಕೆ ಸಾಧ್ಯ. ಅದರಲ್ಲೂ ಮಹಾಸ್ಥಾನ ಮತ್ತೆ ನಮ್ಮ ಅಯೋಧ್ಯೆಯ ದರ್ಶನ ಆಗಿರ್ಬೋದು, ಕಾಶಿಯ ದರ್ಶನದಲ್ಲಿ UP police ಅವರ ಕಾರ್ಯಕ್ಷಮತೆಯ ಬಗ್ಗೆ ನಾವು ಕೇಳಲೇಬೇಕು, ಹೇಳಲೇಬೇಕು, ಅವರಿಗೆ ನಾವು ಪ್ರಶಂಸೆಯನ್ನು ಕೊಡಬೇಕು. ಆ UP police ಅವರಿಗೆ ನಾವು ಯಾವಾಗಲೂ ಸಪೋರ್ಟಿವ್ ಆಗಿರೋಣ, ಅವರೆಲ್ಲ ಸಹಕಾರಕ್ಕೆ ಸಲ್ಲಿಸೋಣ. ನಮ್ಮೆಲ್ಲ ಕರ್ನಾಟಕ ಜನತೆಯ ಪರವಾಗಿ UP ಪೊಲೀಸ್ಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಬಜರಂಗ.